ಇವು ಜೋಳ ನೋಡ್ರಿ. ಈ ಜೋಳದಲ್ಲೇ ಈ ಜೋಳ ಅದಾವಲ್ಲ ರೀ, ಇವು ನುಚ್ಚು ಹಾಕ್ಸ್ಕೊಂಬಂದೀವಿ ರೀ ಇವನ್ನ. ಈಗ ರೀ ಇವು ನುಚ್ಚು ನೋಡ್ರಿ, ಇವು ಜೋಳದ ನುಚ್ಚು ರೀ. ಇದ್ರದ್ದು ಶೀರಾ ಮಾಡ್ದು ಹೇಳ್ತೀನಿ ನೋಡ್ರಿ ಸದ್ಯಕ್ಕೆ. ಇದು 1 ಕಪ್ ಐತ್ರಿ ಜೋಳದ ನುಚ್ಚು. ಇದಕ್ಕೆ 1 ಕಪ್ ಸಕ್ಕರೆ ಹಾಕ್ತೀನಿ ನೋಡ್ರಿ. ಇದ್ರಲ್ಲೇ ಶೀರಾ ಮಾಡೋದು ಹೇಳ್ತೀನಿ ರೀ ಮಾವಿನ ಹಣ್ಣು ಹಾಕಿ. ಈಗ ರೀ 2 ಏಲಕ್ಕಿ ಹಾಕ್ತೀನಿ ನೋಡ್ರಿ. ಈ ಕಪ್ಪಿಲೇ 1 ಕಪ್ಪು ಹಣ್ಣು ತೊಗೊಂಡು ನೋಡ್ರಿ, ಮಾವಿನ ಹಣ್ಣು. ಈ ಸಣ್ಣ ಕಟ್ ಮಾಡಿ ತೊಗೊಂಡು ನೋಡ್ರಿ. ಈಗ ರೀ ಇದೇ ಕಪ್ಪಿಲೆ 3 ಕಪ್ ನೀರು ಹಾಕ್ತೀನಿ ನೋಡ್ರಿ. ಈಗ 3 ಕಪ್ ನೀರು ಹಾಕ್ತೀನಿ ನೋಡ್ರಿ. 1, 2, 2, 3. ಇವನ್ನ ಸಳಮಳ ಓದಾಡ್ಸಿ ಮಗ್ಲು ಇಟ್ಕೋಬೇಕ್ರಿ ಇವನ್ನ. ಈಗ ರೀ ಇದಕ್ಕೆ 2 ಸ್ಪೂನ್ ಚಲೋ ತುಪ್ಪ ಹಾಕ್ತೀನಿ ನೋಡ್ರಿ. ಈಗ ಇದು ಹುರ್ಕೋಬೇಕ್ರಿ ಹಿಂಗೆ ಚಲೋ ಹೊತ್ನ್ಯಾಗ ಈ ಜೋಳದ ನುಚ್ಚು. ಈ ಜೋಳದ ನುಚ್ಚಿಲೇ ಮಾವಿನ ಹಣ್ಣು ಹಾಕಿ ಶೀರಾ ಮಾಡ್ದು ಹೇಳ್ಕೊಡ್ತೀನಿ ನೋಡ್ರಿ. ಈಗ ರೀ ಇದಕ್ಕೀಗ 1 ಕಪ್ ಶಿಕರ್ಣಿ ಇದು ಹಾಕ್ತೀನಿ ನೋಡ್ರಿ, ಮಾವಿನ ಹಣ್ಣು ರಸ ಇದ್ರದ್ದು ಸಣ್ಣಗೆ ಹೆಚ್ಚಿನ್ರಿ ಇದನ್ನ. ಈಗ ಇದ್ರಾಗ ಹಾಕಿ ಕಲಸ್ಬೇಕು ನೋಡ್ರಿ. ಸಣ್ಣ ಗ್ಯಾಸ್ ಇಟ್ಟು ಹುರಿಬೇಕ್ರಿ ಇದ್ರಾಗ ಇಟ್ಟು ಕಲಿಯಂಗ್ರಿ. 1 ಕಪ್ಪು ಜೋಳದ ನುಚ್ಚು ರೀ, 1 ಕಪ್ಪು ಅದು ಮಾವಿನ ಹಣ್ಣು ಶೀಕರ್ಣಿ. ಅದು ಸಣ್ಣಗಾರ ಹೆಚ್ಕೋರಿ, ಇಲ್ಲ ಮಿಕ್ಸರ್ನ್ಯಾಗಾರ ರುಬ್ಬಿ ಹಾಕ್ರಿ, ಹೆಂಗಾರ ನಡಿತೈತ್ರಿ. ಈಗ ಹಿಂಗತ್ತೆ ಹುರ್ಕೋಬೇಕ್ರಿ ಇದ್ರೊಳಗೆ ಚಲೋ ಹೊತ್ನ್ಯಾಗ. ಅದು ಮಾವಿನ ಹಣ್ಣಿನ ವಾಸನೆ ಹೋಗೋ ಮಟ್ಟ ಹುರಿಬೇಕು ನೋಡ್ರಿ. ಈಗ 1 ಕಪ್ ಸಕ್ಕರೆ ಹಾಕ್ತೀನಿ ನೋಡ್ರಿ. ಅದು ಕಲೆನ ಈ ಸಳಮಳ ನೀರು ಹೋದಾಡೈತ್ರಿ ಇಲ್ಲಿ ಈಚೆ ಕಡೆ, ಆ ನೀರು ಸುರುತ್ತೀವಿ ನೋಡ್ರಿ. ಇವು ನೀರು ಸಳ್ಳಮಳ ಹೋದಾಡಂಗೆ ಕಾಸ್ಬೇಕ್ರಿ. 3 ಕಪ್ಪು ಈಗ ಹಾಕಿ ನೋಡ್ರಿ. ಈಗ ಮೀಡಿಯಮ್ ಗ್ಯಾಸ್ ಇಟ್ಟು ಕಲಸ್ಬೇಕ್ರಿ ಇಟ್ಟು. 1 ಕಪ್ಪು ಜೋಳದ ನುಚ್ಚು ರೀ, 1 ಕಪ್ ಸಕ್ರೆ, 1 ಕಪ್ಪು ಮಾವಿನ ರಸ, 2 ಸ್ಪೂನು ತುಪ್ಪ ಇಷ್ಟು ಹಾಕಿ ನೋಡ್ರಿ. ಈಗ ರೀ ಒಂದೆರಡು ಏಲಕ್ಕಿ ಹಾಕ್ತೀನಿ ನೋಡ್ರಿ ಲಾಸ್ಟಿಗೆ, ಒಂದೆರಡು ಏಲಕ್ಕಿ. ಇದು ಗಟ್ಟಿ ಆಗೋವರೆಗೆ ಕಲಸ್ಬೇಕು ನೋಡ್ರಿ.
ಈಗ ಗಟ್ಟಿ ಆತು ನೋಡ್ರಿ. ಈಗ ಸ್ವಲ್ಪ ಟೈಮ್ ತೊಗೊಂತೈತ್ರಿ ಅದು ಗಟ್ಟಿ ಹಾಕ. ಈಗ ಮ್ಯಾಗ ಒಂದು ಸ್ಪೂನು ತುಪ್ಪ ಹಾಕ್ತೀನಿ ನೋಡ್ರಿ. ಚಲೋ ತುಪ್ಪ ನೋಡ್ರಿ ಇದು. ಈಗ ಹಾಕಿ ತೆಗೆದ್ಬಿಟ್ರೆ ಮುಗೀತು ನೋಡ್ರಿ. ಈಗ ಮಸ್ತ್ ಆತು ನೋಡ್ರಿ ಜೋಳದ ಹಿಟ್ಟಿನ ಶೀರಾ. ಈಗ ಮ್ಯಾಗ ಒಂದು ಸ್ಪೂನ್ ಹಾಕಿ ಕಲಿಸ್ಬಿಡೋದು ನೋಡ್ರಿ. ಮಸ್ತ್ ಆತು ನೋಡ್ರಿ ಜೋಳದ ಹಿಟ್ಟಿನ ಶೀರಾ. ಈಗ ಈಗ ಮಸ್ತ್ ಆತು ನೋಡ್ರಿ ಜೋಳದ ಹಿಟ್ಟಿನ ಶೀರಾ ತಯಾರಾತು ನೋಡ್ರಿ.